ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿ ನವರಾತ್ರಿ ವೈಭವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಣಿಕಂಠ ಸೂರ್ಯ. ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡ್ತೀವಿ. ಕೂಷ್ಮಾಂಡ ದೇವಿಯು ಕಿರುನಗೆಯಿಂದ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ರು ಅಂತ ಪುರಾಣ ಹೇಳುತ್ತೆ. ಕೂ ಅಂದ್ರೆ ಸಣ್ಣ, ಉಷ್ಮ ಅಂದ್ರೆ ಶಕ್ತಿ, ಅಂಡ ಅಂದ್ರೆ ಮೊಟ್ಟೆ ಅಥವಾ ಭ್ರೂಣ ಅಂತ ಕೂಡ ಅರ್ಥ. ಹಾಗೆ ಇಡೀ ಜಗತ್ತನ್ನ ತನ್ನ ಒಡಲಲ್ಲಿ ಇಟ್ಕೊಂಡು ಕೂಷ್ಮಾಂಡಾದೇವಿ ಅಂದ್ರೆ ಸೃಷ್ಟಿಕರ್ತೆಯನ್ನು ಮಾಡಿದ್ರು ಕೂಷ್ಮಾಂಡಾದೇವಿ ಅಂತ ಪುರಾಣ ಹೇಳುತ್ತೆ. ಈ ಬ್ರಹ್ಮಾಂಡವೇ ಅಸ್ತಿತ್ವದಲ್ಲಿ ಇಲ್ದಲೇ ಇದ್ದಾಗ ಎಲ್ಲೆಡೆ ಕತ್ತಲೆ ಅಂಧಕಾರವೇ ತುಂಬಿತ್ತು. ಕೇವಲ ತನ್ನ ಕಿರುನಗೆಯ ಮೂಲಕ ಅಪಾರ ಶಕ್ತಿಯುಳ್ಳ ಚಿಕ್ಕ ಭ್ರೂಣ ಅಂದ್ರೆ ಬ್ರಹ್ಮಾಂಡವನ್ನು ಸೃಷ್ಟಿಯನ್ನು ಸೃಷ್ಟಿಸಿದ್ಲು ಈ ಜಗನ್ಮಾತೆ. ಜೊತೆಗೆ ಎಲ್ಲೆಡೆ ಬೆಳಕನ್ನು ಚೆಲ್ಲಿದಳು ಆದಿಶಕ್ತಿ ಅಂತ ಪುರಾಣ ಹೇಳುತ್ತೆ. ಕೆಲವರು ಜಗನ್ಮಾತೆಯನ್ನು ಕುಮಾರಿ ಪೂಜೆಯ ಮೂಲಕ, ಕಳಸ ಪೂಜೆಯ ಮೂಲಕ, ಸುಮಂಗಲಿಯರ ಪೂಜೆ, ಪಾರಾಯಣದ ಮೂಲಕ, ಉಪವಾಸದ ಮೂಲಕ, ದೇಗುಲ ದರ್ಶನ, ದಾನ, ಧರ್ಮ, ಪುಣ್ಯನದಿ ಸ್ಥಾನ, ಗೀತೆ, ನೃತ್ಯ, ಹರಿಕತೆ, ಧ್ಯಾನದ ಮೂಲಕ ಬಗೆ ಬಗೆಯಾಗಿ ಆರಾಧಿಸುತ್ತಾರೆ.
सुरासम्पूर्णकलशं रुधिराप्लुतवमेव च दधाना हस्तपद्माभ्यां कूष्माण्डा शुभदास्तु मे।
ಕೂಷ್ಮಾಂಡ ದೇವಿಯ ಕೃಪೆಯಿಂದ ಎಲ್ಲ ರೋಗಗಳು, ದುಃಖಗಳು ಮತ್ತು ಕ್ಲೇಶಗಳಿಂದ ಮುಕ್ತಿ ಹೊಂದುತ್ತಾರೆ. ಆಯುಷ್ಯ, ಕೀರ್ತಿ ಹಾಗೂ ಶಕ್ತಿ ಮತ್ತು ಬುದ್ಧಿವಂತಿಕೆಯನ್ನು ಕೂಷ್ಮಾಂಡಾದೇವಿ ಅನುಗ್ರಹಿಸ್ತಾರೆ ಅನ್ನೋದು ನಂಬಿಕೆ ಇದೆ. ಯಾ ದೇವಿ ಸರ್ವಭೂತೇಶು ಕೂಷ್ಮಾಂಡಾದೇವಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಮುಂದಿನ ಸಂಚಿಕೆಯಲ್ಲಿ ಸ್ಕಂದ ಮಾತಾ ಬಗ್ಗೆ ತಿಳಿದುಕೊಳ್ಳೋಣ. ನೋಡ್ತಾ ಇರಿ ಪರಿವಾರ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
ಮಥುರಾ ಸಿಲ್ಕ್ ಮಥುರಾ ಸಿಲ್ಕ್ ಹೌಸ್ನಲ್ಲಿ ಸಿಗುತ್ತೆ. ಲೆಹೆಂಗಾ ಕಲೆಕ್ಷನ್ಸ್, ಫ್ಯಾನ್ಸಿ ಸ್ಯಾರಿ, ಘಾಗ್ರಾ, ಯಾವುದೇ ಥರದ ಸ್ಯಾರಿಗಳು ಬೇಕಾದ್ರೂ ಮಥುರಾ ಸಿಲ್ಕ್ ಹೌಸ್ಗೆ ಭೇಟಿ ಮಾಡಿ.